ಇಲ್ಲಿ DC ಅವ್ರನ್ನ ಮೀಟ್ ಮಾಡೋಕ್ಕೆ ಬಂದಿದ್ದ ವಿಷಯ ಏನಂದರೆ, ಹೋದ್ಸಲಿ ಕೌಂಟಿಂಗ್ ಆಗಬೇಕಾದ್ರೆ ಏನೇನು ಲ್ಯಾಪ್ಸಸ್
ಸರ್ ಮಧ್ಯೆ ನೋಡಿ ಸರ್, ಮಧ್ಯೆ ನೋಡಿ ಸರ್.
ಆಗಿತ್ತು, ಅದು ಮೊದಲೇ ಜನರಲ್ ಎಲೆಕ್ಷನ್ಸು ಗೊಂದಲ ಇತ್ತು. ಆಮೇಲೆ ಸ್ಥಳಾವಕಾಶ ಕೂಡ ಕಡಿಮೆ ಇರೋದ್ರಿಂದ ಸಾಕಷ್ಟು ಲ್ಯಾಪ್ಸಸ್ ಆಗಿತ್ತು ರೂಲ್ ಬುಕ್ಕಲ್ಲಿ. ಅಲ್ಲಿ ಏನೇನಾಗಿತ್ತು, ಮುಂದೆ ಏನು ಆ ಥರ ಆಗಬಾರ್ದು ಅಂತೇಳಿ DC ಅವ್ರ ಗಮನ ಸೆಳೆಯೋಕ್ಕೆ, ಅವರಿಗೆ ತಿಳಿಸೋಕ್ಕೆ ಬಂದಿದ್ದು. ಬಹುಶಃ ಅವರು 10-15 ಡೇಸಲ್ಲಿ ಮೋಸ್ಟ್ಲಿ ರೀಕೌಂಟಿಂಗ್ ಮಾಡ್ಬೋದು, ಹಬ್ಬ ಕಳೆದಾದ್ಮೇಲೆ ಆಗ್ಬೋದು ಅಂತ ಟೆಂಟೇಟಿವ್ ಆಗಿ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ.
ಏನು ಸರ್ ಆತಂಕ ಇವಾಗ? ಏನು ಸರ್ ಆತಂಕ ನಿಮ್ಗೆ ಇರ್ತಕ್ಕಂಥ?
ಪಾಯಿಂಟ್ ಅಷ್ಟೇ. ಹೋದ್ಸಲ ಏನು ಮಾಡಿದ್ರು ಅಂದರೆ, 14 ಟೇಬಲ್ ಹಾಕ್ತಾಯಿದ್ರಲ್ಲ, ಅದನ್ನು 2 ರೂಮ್ಗೆ ಹಾಕ್ಬಿಟ್ಟಿದ್ರು. ಅದನ್ನು 2 ರೂಮ್ಗೆ ಹಾಕಿದಾಗ ಅಲ್ಲಿ ಏನು ನಡೀತಾ ಇದೆ, ಇಲ್ಲೇ ನಡೀತಾ ಇದೆ ಗೊತ್ತಾಗ್ತಾ ಇರಲಿಲ್ಲ. ಇದನ್ನು ಒಂದೇ ರೂಮಲ್ಲಿ, ರೂಲ್ ಇರೋದು ಒಂದೇ ರೂಮಲ್ಲಿ ಇರಬೇಕು ಅಂತ ಅದನ್ನು ಹೇಳಿದ್ವಿ.
ನಾಜು ಅಂತ ಸೂಡಾಕಡ.
ಆಮೇಲೆ 17C form ಏನು ಸಿಗ್ನೇಚರ್ಸ್ ಮಾಡ್ತಾರೆ, ಎಷ್ಟೋ ಕಡೆ 113 ಕಡೆ ಮಿಸ್ಸಿಂಗ್ ಇತ್ತು, ಬ್ಲ್ಯಾಂಕ್ ಬಿಡಬಾರ್ದು. ಆಮೇಲೆ ನಮಗೆ ಒಂದು ಫೋಟೋ ಕಾಪಿ ಕೊಡಬೇಕು, ಒಂದೊಂದು ರೌಂಡ್ಗೂ ಮುಗಿದ ಮೇಲೆ ಎಲ್ಲ ಕರೆಕ್ಟಾಗಿತ್ತಂದರೆ ಸಿಗ್ನೇಚರ್ ಮಾಡಿ ಫೋಟೋ ಕಾಪಿ ತೊಗೊಂಡ್ರೆ ಎಲ್ಲದಕ್ಕೂ ಗೊಂದಲ ಇರೋಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಆಮೇಲೆ ಪ್ರತಿಯೊಂದು ವಿಡಿಯೋಗ್ರಫಿ ಆಗಲಿ, ಒಂದು ಫೈಲ್ ಮೇಂಟೈನ್ ಮಾಡಲಿ, ಒಂದೊಂದು ಬೂತ್ದು ಒಂದೊಂದು ಫೈಲ್ ಮೇಂಟೈನ್ ಮಾಡಲಿ, ನಾಳೆ ಯಾರು ಕೇಳಿದ್ರು ಅದನ್ನು ತೋರಿಸ್ಬೋದು. ಆಮೇಲೆ 16A form ನಮ್ಮದು ಓಪನ್ ಮಾಡೋಕ್ಕೆ ಮೊದಲು, ಈಗ ನನಗೆ ಹೊಸ್ದಾಗಿ ಗೊತ್ತಾಗಿರೋದು, EVM open ಮಾಡೋಕ್ಕೆ ಮೊದಲು 16A form ಅಂತಿರುತ್ತೆ. ಬೂತಲ್ಲಿ ಎಷ್ಟು ಮಹಿಳೆಯರಿದ್ದರು, ಎಷ್ಟು ಗಂಡಸರಿದ್ದರು, ಎಷ್ಟು ಪೋಲಿಂಗ್ ಆಗಿತ್ತು ಅದು ಇರುತ್ತೆ. ಅದಕ್ಕೂ ಆಮೇಲೆ ನಮ್ಮ ಮೆಷಿನ್ಗೆ ಟ್ಯಾಲಿ ಆಗಬೇಕು, ಇದೆಲ್ಲ ಇರುತ್ತೆ. ಆಮೇಲೆ EVM machines 2.5 ವರ್ಷ ಆಗಿಬಿಟ್ಟಿದೆ, ಬ್ಯಾಟ್ರೀಸ್ ಎಲ್ಲ ಡೆಡ್ ಆಗಿರುತ್ತೆ, ತೆಗಿಬೇಕಾದ್ರೆ ಹುಷಾರಾಗಿ ತೆಗಿಬೇಕು. ಆ ಡೆಲಿಟ್ ಅದನ್ನು ಒಂದು ಬಟನ್ ಇರುತ್ತೆ, ಬೈ ಚಾನ್ಸ್ ಅಕಸ್ಮಾತಾಗಿ ಯಾರೋ ಒತ್ಕಿದ್ಬಿಟ್ರೆ ಇಷ್ಟೆಲ್ಲ ಮಾಡಿರೋದೆಲ್ಲ ವೇಸ್ಟ್ ಆಗ್ತದೆ. ದಯವಿಟ್ಟು ಪ್ರತಿಯೊಂದು ಒಳಗೆ ಹೋಗೋದ್ರಿಂದ ಪ್ರತಿಯೊಬ್ಬರು ಯಾರು ಲಿಫ್ಟ್ ಮಾಡ್ತಾರೆ ಪ್ರತಿಯೊಂದು ವಿಡಿಯೋಗ್ರಫಿ ಆಗಲಿ ಅಂತೇಳಿ DC ಅವ್ರ ಗಮನಕ್ಕೆ ತಂದಿದ್ದೀವಿ. ಅವ್ರು ಹೇಳಿದ್ದಾರೆ ನೆಕ್ಸ್ಟ್ ಮೀಟಿಂಗ್ ಕರಿತೀವಿ, ಅವಾಗ ನೀವೆಲ್ಲ ತಿಳಿಸಿ ಅಂತ. ನಾವು ರೈಟಿಂಗಲ್ಲಿ ಈಗಾಗಲೇ ಕೊಟ್ಟಿದ್ದೀವಿ.
ಸರ್, ಇದು ಇನ್ವ್ಯಾಲಿಡ್ ವೋಟರ್ಸ್ ಬಗ್ಗೆ ಎಷ್ಟಿದೆ ಸರ್ ನಮ್ಮ ಇಲ್ಲಿ ಮಾಲೂರು ಕ್ಷೇತ್ರದಲ್ಲಿ ಟೋಟಲ್?
297 ಇದೆ, 97, 297, 197, 197, ಸಾರಿ.
297. ಎಲ್ಲ ಇನ್ವ್ಯಾಲಿಡ್, ಅದೆಲ್ಲ ಇನ್ವ್ಯಾಲಿಡ್ ಸರ್. ಅದನ್ನು ಅದು
ಹಾಂ,
ಆದಿಸ್ಕೊ ಈ ಕಡೆ ಇಕ್ಕೊಂಡು.
ಅಪ್ರೂವ್ ಆಗ್ಬೋದಾ ಸರ್ ಮತ್ತೆ?
ಮಾಡ್ಬೋದು ಅದು.
ಆತನ ತಗೊಂಡಿದ್ದೆ ಮೈಕ್ ಕೈಯಿಂದ.
ಯಾಕಂದರೆ ಕೆಲವು ಕಡೆ ಎಲ್ಲ ಗೆಸ್ಟೆಡ್ ಆಫೀಸರ್ ಸಿಗ್ನೇಚರ್ ಇಲ್ಲ ಅಂತ ಇನ್ವ್ಯಾಲಿಡ್ ಅಂತ ಮಾಡಿದ್ದಾರೆ.
ಹ್ಞೂ, ತಗೋ ತಗೋ.
ಕೆಲವು ಕಡೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ವೋಟ್ ಆಗಿದೆ ಹೇಳೋದು ಯಾರಿಗಾರ ಬರಲಿ, ವೋಟ್ ಆಗಿರೋ ವೋಟ್ನ ಯಾಕೆ ರಿಜೆಕ್ಟ್ ಮಾಡಬೇಕು? ಏನಾರು ಎರಡೆರಡು ಓತಿದ್ರೆ ರಿಜೆಕ್ಟ್ ಮಾಡೋದ್ರಲ್ಲಿ ಅರ್ಥ ಇದೆ. ಬರೀ ಒಂದೇ ವೋಟ್ ಇದ್ದರೆ
ನೋಡಿ ಅಂತ ಕೇಳಿದ್ರೆ
ಅಂತ ಅದು ಕಾನೂನಿದೆ, ನಾನು ಕೇಳಿದ್ರೆ ಆಗ್ಬಿಡಲ್ಲ.
ಇಲ್ಲ ಸರ್, ಗೈಡ್ಲೈನ್ಸ್
ಅದರಲ್ಲಿ ಏನಾರ ಪ್ರಾಬ್ಲಮ್ಸ್ ಇದೆಯಾ? ಆ ರಿಜೆಕ್ಟ್ ಮಾಡಿರೋದ್ರಲ್ಲಿ ಏನಾರ ಬರೀ ಗೆಸ್ಟೆಡ್ ಆಫೀಸರ್ ಸಿಗ್ನೇಚರ್ ಅಂತ ಏನಾರ ರಿಜೆಕ್ಟ್ ಮಾಡಿದಾರ ಅಂತ ಕೇಳಿ ಅದನ್ನು ಅದಕ್ಕೂ ಆಯ್ತು
ಅಲ್ಲ ಸರ್, ಅದು ಮೆನ್ಷನ್ ಮಾಡಿದ್ದಾರೆ ಸರ್ ಕೋರ್ಟಲ್ಲಿ.
ಇಲ್ಲ,
ಮಾಡಿದ್ದೀವಿ. ಎಲ್ಲ ಪ್ರೇಯರ್ಲೆಲ್ಲ ಇದೆ.
ಸರ್ ಈಗ ನೀವು ಹೇಳ್ತಾ ಇರೋದೆಲ್ಲ ಕೂಡ ಅದು
ಹಾಂ, ಕೊಟ್ವಿ. ರಾಮಮೂರ್ತಿ ಅವ್ರದ್ದು ಫಸ್ಟ್ ಏನಾಗಿತ್ತು, ಅವ್ರು ಸೋತ್ ಬಿಡ್ತಾರೆ. ಆಮೇಲೆ ಹೋಗಿ ನಮ್ಮ ಸೌಮ್ಯ ರೆಡ್ಡಿ ಅವ್ರು ಹೋಗಿ ಮತ್ತೆ ಅವರೇ ರೀಕೌಂಟ್ ಮಾಡಿಸ್ತಾರೆ, ಬ್ಯಾಲೆಟ್ ಪೇಪರ್ಸ್ ಅವರೇ ರೀಕೌಂಟ್ ಮಾಡಿಸ್ತಾರೆ. ಆಗೇನಾಗುತ್ತೆ ಅಂದರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಧಿಕಾರಿಗಳು ಏನು ಇನ್ವ್ಯಾಲಿಡ್ ಆಗಿತ್ತು, ಕೆಲವೆಲ್ಲ ವ್ಯಾಲಿಡ್ ಇರೋದನ್ನ ಇನ್ವ್ಯಾಲಿಡ್ ಮಾಡಿದಿರಿ ಕಾನೂನು ರೀತಿ ಅಂತೇಳಿ ಅದನ್ನ ಆ್ಯಡ್ ಮಾಡಿದಾಗ ರಿಸಲ್ಟೇ ಚೇಂಜ್ ಆಗುತ್ತೆ.
ಸರ್, ಈಗ ಚುನಾವಣಾ ಆಯೋಗ ಅಲ್ಲ ಸರ್ ಡಿಸೈಡ್ ಮಾಡೋದು ಯಾವ ಡೇಟು ನೀವು ಅಲ್ಲೇನಾದರೂ?
ಚುನಾವಣೆ ಕೊಡ್ತೀನಿ, ಅಲ್ಲೂ ಕೊಡ್ತೀನಿ. ಏನು ಮಾಡಿದ್ರು ಇಲ್ಲಿಗೆ ಕಳಿಸ್ತಾರಲ್ವ, ಡಿಸ್ಟಿಕ್ ಕಲೆಕ್ಟರ್ನ ಥ್ರೂನೇ ಆಗೋದು. ಏನು ಮಾಡ್ತಾರೆ, ಎಲ್ಲ ಕಡೆನೂ ಒಂದು ಅರ್ಜಿ ಕೊಟ್ಟು ನಮ್ದು ಏನು ಹವಾಲಿದೆ ತಿಳಿಸೋಣ ಅಂದ್ಕೊಂಡೆ ಮಾಡ್ತೀವಿ.
SP ಏನು ಹೇಳಿ
ಈಗ SP ಅವ್ರಿಗೂ ಅಷ್ಟೇ ಕಾನೂನು ವ್ಯವಸ್ಥೆ ನೀಟಾಗಿ ಇಟ್ಕೊಂಡ್ರು. ಹೋದ್ಸಲಿ ಏನಾಯಿತು, ಕೌಂಟಿಂಗಿಗೆ ಎಲ್ಲರೂ ನುಗ್ಬಿಟ್ರು, ಅವರು ಇವರು ಎಲ್ಲರೂ ಗಲಾಟೆ ಮಾಡ್ಕೊಂಡು ನಮ್ಮದೇ ಸರ್ಕಾರ ಈ ಥರ ಎಲ್ಲ ಆಗಬಾರ್ದು. ಯಾರ್ಯಾರು ಡೆಸಿಗ್ನೇಟೆಡ್ ಮೆಂಬರ್ಸ್ ಇರ್ತಾರೆ ಅವ್ರು ಮಾತ್ರ ಒಳಗಡೆ ಇರಲಿ ಅನ್ನೋದಷ್ಟೇ.
ಈಗ ಅದು ಸರ್ ಮುಚ್ಚಿದ ಲಕೋಟೆನಲ್ಲಿ ಕೊಡಿ ಅಂತ ಹೇಳಿದ್ದಾರೆ ಸರ್, ಬಟ್ ಅದು ಒಂದು ಕಡೆ ತಿರ್ಗಾ ಪೆಂಡಿಂಗ್ ಆಗಿಬಿಡುತ್ತೆ ಸರ್ ಅನೌನ್ಸ್ಮೆಂಟ್.
ಪೆಂಡಿಂಗ್ ಅಲ್ಲ, ನಿಮ್ಗೆ ಹೇಳೋದು ಅದನ್ನೇ ಹೇಳೋದು. ಏನಕ್ಕೆ ಅಂತಾರೆ, ಕೇಸ್ ಡಿಸ್ಪೋಸ್ ಆಗಿಬಿಟ್ಟಿದ್ರೆ ಮತ್ತಿಲ್ಲೇನಾದ್ರ ಮಿಷಿನ್ಸ್ ಏನೋ ಕೆಟ್ಟೋಗಿ ಫಜೀತಿ ಆದರೆ ರೀ ಎಲೆಕ್ಷನ್ಗೆ ಹೋಗ್ಬೋದು ಅಲ್ವಾ? ಅದನ್ನು 24th ತಿಳಿಸ್ತೀವಿ. ಮುಚ್ಚಿದ ಲಕೋಟೆ ಅಂದರೆ ಏನು ಅನೌನ್ಸ್ ಮಾಡಬೇಡಿ. ಇಲ್ಲೇನಾರ ಫಜೀತಿ ಆಗಿಬಿಟ್ಟಿದ್ರೆ, ಹಾಳಾಗಿ ಏನಾರ ಮಾಡಿದ್ದಿದ್ರೆ ಅದನ್ನು ಹೋಗಿ ತಿಳಿಸ್ತಾರೆ ಕೋರ್ಟ್ಗೆ. ಆ ಕೋರ್ಟಿಗೆ ಡಿಸಿಷನ್ ತೊಗೊಳ್ತಾರೆ.
ಅಲ್ಲಿ ತಿರ್ಗಾ ನೀವು ಅರ್ಜಿ ಹಾಕೋಬೋದು ಸರ್, ಅದು ಏನಾದರೂ ಲೋಪ ಇತ್ತು ಅಂದರೆ.
ಅರ್ಜಿ ಅಲ್ಲ, ಕೋರ್ಟ್ ಅರ್ಜಿ ಏನಿಲ್ಲ. 24th ಅದನ್ನು ಕೇಳೋಕ್ಕೆ ಮುಚ್ಚಿದ ಲಕೋಟೆಲಿ ಇಲ್ಲ, ಅನೌನ್ಸ್ ಮಾಡಬೇಡಿ, ಅಲ್ಲಿ ಬಂದು ಅನೌನ್ಸ್ ಮಾಡ್ತೀವಿ ಅಂತೇಳಿ
ಬಟ್ ಚುನಾವಣೆ ಸರ್ ಎಣಿಕೆಯಲ್ಲಿ ಏಜೆಂಟ್ಸ್ ಎಲ್ಲ ಭಾಗಿಯಾಗ್ತಾರಲ್ಲ ಸರ್, ಅಲ್ಲಿ ಕೌಂಟಿಂಗ್ಸ್ ಗೊತ್ತಾಗುತ್ತಲ್ಲ
ಆಗ್ತಾರೆ. ಕೌಂಟಿಂಗ್ ಗೊತ್ತಾಗುತ್ತೆ, ನಾವು ಎಷ್ಟು ಬೇಕೋ ಹೇಳ್ಕೊಬೋದು. ಅನೌನ್ಸ್ ಮಾಡಿ ಸರ್ಟಿಫಿಕೇಟ್ ಕೊಟ್ಟರೆ ತಾನೇ MLA ಅಂತ ಹೇಳೋದು.
ಒಂದು ಕಡೆ
ಸರ್. ನೀವು DC ಅವ್ರಿಗೆ ಮನವಿ ಕೊಟ್ಟಿದ್ದೀರ, ಅದೆಲ್ಲ ಮೊನ್ನೆ ಆಗಿರ್ತಕ್ಕಂಥ ಲೋಪಗಳು ಅಲ್ವಾ ಸರ್?
ಲೋಪಗಳು ಏನೇನಾಗಿತ್ತು ಲಿಸ್ಟ್ ಕೊಟ್ಟಿದ್ವಿ,
ಇಷ್ಟು.
ಸರ್ ಲೋಗ ಸ್ವಲ್ಪ ಡೌನ್ ಮಾಡ್ಕೊಂಡ್ರಿ, ಮಗ ಕೆಟ್ಬಿಟ್ಟಿದ್ದೀರ.
ಯಾವ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಈಗ ನಿನ್ನೆ ಅವರು ವೆಂಕಟರಾಜ್ ಅವರು ಒಂದು ಅರ್ಜಿ ಹಾಕೊಂಡಿದ್ರು ಸರ್ ಹೈಕೋರ್ಟ್ಗೆ, ಏನು ಸರ್ ಅರ್ಜಿ ಅದು?
ಈಗ ಅಧಿಕಾರಿಗಳದ್ದು ಎಲ್ಲೂ ಹೈಲೈಟ್ ಆಗಿ ಕೋರ್ಟ್ ಏನು ಸೂಚನೆ ಕೊಡ್ತದೆ ಸರ್ ಸುಪ್ರೀಂ ಕೋರ್ಟ್ ಈಗ ಅಧಿಕಾರಿಗಳದ್ದು ಸರ್?
ಅಧಿಕಾರಿಗಳಿಗೆ ವೆಂಕಟರಾಜು ಅವ್ರನ್ನ ನಾವೇನು ಅವ್ರ ಮೇಲೆ ಸ್ಟ್ರಿಚರ್ಸ್ ಪಾಸ್ ಮಾಡಿರಿ ಅಂತ ನಾವು ಕೇಳಿರಲಿಲ್ಲ.
ಡೌನ್ ಮಾಡಿ. ಲೇ, ನನ್ನ ಲೋಗ ಎಲ್ಲ ಐತೆ, ಅವರೆಲ್ಲ ಅವ್ರೆ ನೋಡ್ದಾ?
ಅದ್ರ ಬಗ್ಗೆ ನಾವೇ, ಬಟ್
ಬಟ್ ಹೈಕೋರ್ಟ್ ಆರ್ಡರ್ ಮಾಡಿತ್ತಲ್ಲ.
ನೋಡ, ಮಕ್ಳು ಕಿಡ್ತಾವ್ರು ನೋಡಲ್ಲ, ನೀನೇ ನೋಡು.
ಹೈಕೋರ್ಟಲ್ಲಿ ಫೈಂಡಿಂಗ್ಸ್ ಇರುತ್ತೆ, ಏನೇನು ಎಲ್ಲೆಲ್ಲಿ ಲೋಪಗಳಾಗಿದೆ, ಯಾರ್ಯಾರು ಇದಕ್ಕೆ ಹೊಣೆಗಾರರು ಅಂದರೆ.
ಆಡಿಯೋ
ಈಗ ನೀವೆಲ್ಲ ಇಲ್ಲಿ ವಿಡಿಯೋ ಮಾಡಿದ್ದೀರಾ, ನಾನು ಆ ವಿಡಿಯೋ ತಗೋಬೇಕಂದ್ರೆ ನೀವು ಒಂದು ಪ್ರೈಸ್ ಫಿಕ್ಸ್ ಮಾಡ್ತೀರಿ, ಒಂದು ಫಂಕ್ಷನ್ ಅಂತ ತಿಳ್ಕೊಳ್ಳಿ, ಒಂದು ಪ್ರೈಸ್ ಫಿಕ್ಸ್ ಮಾಡ್ತೀವಿ, ಇಷ್ಟು ದುಡ್ಡು ಕೊಟ್ಟರೆ ನಾವು ಕೊಡ್ತೀವಿ. ದುಡ್ಡು ನಾನು ಕೊಟ್ಟಿದ್ದೀನಿ, ನೀವು ಕೊಟ್ಟರೆ ಚಿಪ್ಪು ನನ್ನ ಹತ್ರ ಇರಬೇಕಲ್ವಾ? ದುಡ್ಡು ಕೊಟ್ಟಿರೋದಕ್ಕೆ ದಾಖಲೆ ಇದೆ. ಅವರು ಐಕ್ಯ ಕಂಪ್ನಿಯವ್ರು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ, ಬಟ್ ಇಲ್ಲಿ ಮಿಸ್ಸಿಂಗ್ ಇದೆ. ಯಾರು ತಪ್ಪು ಮಾಡಿದ್ದಾರೆ ಅದಕ್ಕೆ ಜವಾಬ್ದಾರಿ ಅಂದರು ನೇರವಾಗಿ ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ ಆಗ್ತಾರೆ. ಅದಕ್ಕೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ರಿ ಅಂತ ನೆನ್ನೆ ಹಾಕಿದ್ದು.
ನಿನ್ನೆ ಅವರೊಂದು ಕೇಸ್ ನಿನ್ನೆ ಹಾಕೊಂಡಿದ್ದಲ್ಲ ಸರ್, ಏನಾಯ್ತು ಸರ್ ಮತ್ತೆ ಕೇಸ್?
ಅದಕ್ಕೂ ನೆನ್ನೆ ಹಾಕಿದ್ದು ನಿಮ್ಮ ಅವ್ರ ಡಿಸ್ಮಿಸ್ ಆಯಿತು, ವಜಾ ಆಗಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ರಿ ಅಂತ ಆಗಿದೆ.
ನಿನ್ನೆ ಕೇಸು ಕೇಸ್.